ಹಾಯ್ ಫ್ರೆಂಡ್ಸ್, ನಾನು ಅವಾಗಲೇ ವ್ಲಾಗ್ ಸ್ಟಾಪ್ ಮಾಡಿದವಳು, ಇವಾಗ ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ. ಹುಷಾರಿಲ್ಲ, ಫುಲ್ಲು ತಲೆನೋವು, ಜ್ವರ ಬರೋ ಥರ ಆಗೈತೆ, ಗಂಟ್ಲು ಒಂಥರ ವಾಯ್ಸೇ ಚೇಂಜ್ ಆಗಿಬಿಟ್ಟೈತೆ. ಅದಕ್ಕೆ ಮಾತ್ರೆ ತಗೊಂಡು ಮಲ್ಕೊಂಡಿದ್ದೆ, ಏನೂ ವಿಡಿಯೋನೇ ಮಾಡಲಿಲ್ಲ. ಇವಾಗ ಒಂದು ಆರ್ಡರ್ ಮಾಡಿದ್ದೆ, ಆಗಲೇ ಆರ್ಡ್ರ್ ಮಾಡಿ ದೀಪಾವಳಿ ಟೈಮಲ್ಲಿ ಆರ್ಡ್ರ್ ಮಾಡಿದ್ದಕ್ಕೆ ಇವತ್ತು ಬಂದಿದೆ ಅದು. ದೀಪಾವಳಿ ಟೈಮಲ್ಲಿ ಬಾಗಿಲಿಗೆ ಹಚ್ಚೋಕ್ಕೆ ಅಂತ ಆರ್ಡ್ರ್ ಮಾಡಿದೆ, ನೋಡಿದ್ರೆ ಇವತ್ತು ಬಂದಿದೆ. ಎಲ್ಲ ಆಗೋಯ್ತು ದೀಪಾವಳಿ ಎಲ್ಲ. ನೋಡಿ, ಇದರೊಳಗೆ ಕ್ಯಾಂಡಲ್ ಇಟ್ಟು ಹಚ್ಚೋಕ್ಕೆ ಅಂತ ಆರ್ಡ್ರ್ ಮಾಡಿದೆ, ಅದು ಇಷ್ಟು ಲೇಟಾಗಿ ಬಂದಿದೆ ನೋಡಿ. ಚೆನ್ನಾಗಿದೆಯಾ? ಇದರೊಳಗೆ ಕ್ಯಾಂಡಲ್ಲು ಇಲ್ಲ ಅಣತೆ ಏನಾದರೂ ಇಟ್ಟು, ಮೆಟಲ್ ಇದು, ಮೆಟಲ್ದು ಎರಡು ತರಿಸಿದ್ದೀನಿ ಈ ಥರದ್ದು. ದೀಪಾವಳಿ ಟೈಮಲ್ಲಿ ಕದ ತೆಗ್ದೇ ಇರಲಿ ಚಿನ್ನು. ದೀಪಾವಳಿ ಟೈಮಲ್ಲಿ ಆರ್ಡ್ರ್ ಮಾಡಿದ್ದು. ಬಾಗಿಲಿಗೆ ನಾನು ತೋರ್ಸಿದ್ನಲ್ಲ ಗಾಜಿಂದು ಲೋಟ ಹಚ್ತಾ ಇದ್ದೆ ಅಂತ, ಅದಕ್ಕೆ ಈ ಥರ ಡಿಸೈನಲ್ಲಿ ಇಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸ್ದೆ. ಮೀಶೋದಲ್ಲಿ ಆರ್ಡ್ರ್ ಮಾಡಿದೆ. ನೋಡಿದ್ರೆ ಹಬ್ಬ ಎಲ್ಲ ಆಗೋದ್ಮೇಲೆ ಇವತ್ತು ಬಂದಿದೆ. ಅದು ಇನ್ನೂ ಡೇಟ್ ಇದ್ದಿದ್ದು ಇನ್ನೂ ಮೂರು ದಿವಸ ಲೇಟಾಗೇ ಬರುತ್ತೆ ಅಂತ ಕೊಟ್ಟಿದ್ರು, ಬೇಗ ಬಂದಿದೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಗೋಲ್ಡ್ ಕಲರ್, ಇದರಲ್ಲಿ ಎರಡು ಕಲರ್ ಇತ್ತು, ಸಿಲ್ವರ್ ಕಲರು ಗೋಲ್ಡ್ ಕಲರು. ನಾನು ಈ ಕಲರ್ ತರಿಸಿದ್ದೀನಿ. ಮೋಸ್ಟ್ಲಿ ಪೈಂಟ್ ಏನಾದರೂ ಹೋಗುತ್ತಾ ಗೊತ್ತಿಲ್ಲ, ನೋಡಬೇಕು. ಇದರೊಳಗೆ ಎಣ್ಣೆ ದೀಪ ಹಚ್ಚಲ್ಲ ನಾನು, ಕ್ಯಾಂಡಲ್ದು ಬರುತ್ತಲ್ಲ ಅದನ್ನು ಹಚ್ತೀನಿ. ಎಣ್ಣೆದು ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ, ಕಪ್ಪಗಾಗ್ಬಿಡುತ್ತೆ, ಅದರದ್ದು ಹೊಗೆಯಿಂದ ಫುಲ್ ಕಪ್ಪಗಾಗುತ್ತೆ. ಆಮೇಲೆ ಅದನ್ನು ಉಜ್ಜಕ್ಕೆ ಹೋಗಿ ಪೈಂಟ್ ಎಲ್ಲ ಹೋಗ್ಬಿಡುತ್ತೆ. ಅದ್ರ ಬದಲು ಕ್ಯಾಂಡಲ್ ಥರ ಇರುತ್ತಲ್ಲ ವ್ಯಾಕ್ಸ್ದು, ಅದನ್ನು ಹಚ್ಚಿದ್ರೆ ಕಪ್ಪಗಾಗೋದಿಲ್ಲ, ಏನಿಲ್ಲ, ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೊಂದು ಥರ ಡಿಸೈನ್ ಇತ್ತು, ಆದರೆ ನನಗೆ ಇದಿಷ್ಟ ಆಯಿತು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಕೆಮ್ಮಲು ಬೇರೆ ಸ್ಟಾರ್ಟ್ ಆಗೈತೆ, ಕೆಮ್ಮಲು ಬೇರೆ ಸ್ಟಾರ್ಟ್ ಆಗೈತೆ. ಒಂಥರ ಗಂಟ್ಲೆಲ್ಲ ಒಂಥರ ನಸ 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 ಅಂತ ಐತೆ. ಮಾತ್ರೆ ನುಂಗಿದ್ದೀನಿ, ಡೋಲೋ ಮಾತ್ರೆ, ಆದರೂ ಮೈ ಬಿಸಿ ಐತೆ. ತುಳಸಿ ಗಿಡಕ್ಕೆ ಪೈಂಟ್ ಮಾಡಿ ಆಯಿತು. ಅದು ಯೆಲ್ಲೋ ಕಲರ್ ಪೈಂಟ್ ಮಾಡಬೇಕಾಗಿತ್ತು, ಇವಾಗ ಒಣಗಿರುತ್ತೆ, ಮಾಡೋಣ ಅಂತ ಅಂದರೆ ಯಾಕೋ ಆಗ ಚಳಿ ಚಳಿ ಆಚೆ ಹೋಗೋಕ್ಕೆ ಆಗ್ತಾಯಿಲ್ಲ.
ಸ್ವೀಟ್ ತಿಂತಾ ಇದ್ದೆ, ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಸ್ವೀಟ್ ತಿಂತಾ ಇದ್ದೀನಿ ನೋಡಿ. ಕಾಂತಿ ಸ್ವೀಟ್ಸಿಂದ ಇದು ಕೋಕೋನಟ್ದು ಚೆನ್ನಾಗಿದೆ, ಸಾಫ್ಟಾಗಿ ಎಷ್ಟು ಚೆನ್ನಾಗಿ, ಅದನ್ನೇ ಕುತ್ಕೊಂಡು ತಿಂತಾ ಇದ್ದೆ. ಸೊಂಟ
ಕರೆಕ್ಟ್ ಏನು ಬಿದ್ದೋಗಲ್ಲ, ಕರೆಕ್ಟಾಗೈತೆ.
ಸೊಂಟ ತೋರಿಸು.
ಏನಮ್ಮ ನೋಡಮ್ಮ.
ನನ್ನ ಮಗಳು ಅವ್ರ ಅಪ್ಪಂದು ಪ್ಯಾಂಟ್ ಹಾಕ್ಕೊಂಡಿದ್ದಾಳೆ ನೋಡಿ, ಅವ್ರ ಅಪ್ಪನ ಪ್ಯಾಂಟ್ ಹಾಕ್ಕೊಂಡಿದ್ದಾಳೆ. ಅವರಪ್ಪ ಫಸ್ಟ್ ನನ್ನ ಮದುವೆ ಆಗಕ್ಕೆ ಮುಂಚೆ ಹಾಕ್ತಾ ಇದ್ದಿದ್ದು ಪ್ಯಾಂಟ್ ಅದು. ಆ ಪ್ಯಾಂಟ್ನ ಹಂಗೇ ತೆಗ್ದಿಟ್ಟಿದ್ರು, ಅದು ಇವಾಗ ಇವಳು ಹಾಕ್ಕೊಂಡಿದ್ದಾಳೆ. ಅದು ನನ್ನ ಮಗನಿಗೆ ಅಂತ ಕೊಟ್ಟಿದ್ದು, ಇವಳು ಹಾಕ್ಕೊಳ್ತಾ ಇದ್ದಾಳೆ. ಅವನು ಬಂದು ನೋಡ್ಬೇಕು ಇವಾಗ. ತೋರ್ಸ್ ಈ ಕಡೆ ತಿರುಗು, ಸಕ್ಕತ್ತಾಗಿ ಕಾಣಿಸ್ತಾ ಇದೆಯಾ ಚಿಂಟು? ಕರೆಕ್ಟಾಗಿ ಐತಲ್ಲ ಉದ್ದ ಎಲ್ಲ. ಮೊದಲೇ ನಿನಗೆ ಕೊಡ್ತಿದ್ನಲ್ಲೇ, ನನ್ನ ಮಗನ್ಗೆ ಕೊಟ್ಬಿಟ್ಟೆ ಆ ಪ್ಯಾಂಟು, ಇವಳು ದೊಡ್ಡದು ಅಂತ ಹೇಳಿ. ಇವಾಗ ಇವಳಿಗೇನೆ ಕರೆಕ್ಟಾಗಿ ಆತಾಯ್ತದು. ಗೊತ್ತಾನ ಬಂದ. ನನ್ನ ಮಗ ನೀರು ತುಂಬ್ತಾ ಇದ್ದಾನೆ, ನೀರು ಬಿಟ್ಟಿದ್ದಾರೆ, ಕುಡಿಯಕ್ ನೀರು ತರ್ತಾ ಇದ್ದಾನೆ. ಆಯ್ತಾ,
ಆಯ್ತು,
ಕುಡಿಯಕ್ ನೀರು ತರ್ತಾ ಇದ್ದಾನೆ. ಏನು ಅಪ್ಪ,
ಎರಡು ಅವರ್ ಆಯ್ತು ನೋಡು ಹೋಗಿ.
ಹೋಗ್ಲಿ ಬಿಡು, ನೀನೇನು ಮಾಡ್ಬೇಕು ರೂಮ್ಗೆ ಹೋಗಿ.
ಹ್ಞೂ.
ನನ್ನ ಮಗಳು ಹೋಗ್ಲು ಹೋದ್ಲು ಚೇಂಜ್ ಮಾಡಕ್ಕೆ. ಅಯ್ಯೋ, ಓಕೆ ಫ್ರೆಂಡ್. ನಿನ್ನೆ ಅಷ್ಟಕ್ಕೆ ವಿಡಿಯೋ ಸ್ಟಾಪ್ ಮಾಡಿ ಮಲ್ಕೊಂಡ್ಬಿಟ್ಟೆ, ಕೆಮ್ಮು ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು. ನೋಡಿ ನನ್ನ ತುಳಸಿ ಪಾಟ್ ನೋಡಿ ಹೆಂಗೆ ಹೆಗ್ಗಣ ಬಂದೆಲ್ಲ ಹೆಂಗೆ ಕಿತ್ತಾಕೋಗಿದೆ ಅಂತ. ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಎಲ್ಲ ಯಾವ ರೀತಿ ಕಟ್ ಮಾಡಿ ಹಾಕಿದೆ ನೋಡಿ. ಎಷ್ಟು ಸತಿ ತಗೊಂಬಂದು ಉಣಿದ್ದೀನಿ ಅಂತ ಇಲ್ಲ ತುಳಸಿ ಗಿಡನ. ಎಷ್ಟೋ ಸತಿ ದುಡ್ಡು ಕೊಟ್ಟು ತುಳಸಿ ಗಿಡ ತಗೊಂಡು ಬಂದು ಉಣಿದ್ದೀನಿ. ಯಾವ ಥರ ಕಿತ್ತಾಕಿದೆ ನೋಡಿ. ನೋಡಿ ಇವಾಗ ಅದೇ ಗಿಡನ ಹಂಗೆ ಉಣಿದ್ದೀನಿ. ನೋಡಬೇಕು ಇದಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ಹೆಂಗೆ ಕಟ್ ಮಾಡಿ ಹಾಕಿದೆ ನೋಡಿ. ಸಖತ್ ಬೇಜಾರಾಯಿತು ಬೆಳಿಗ್ಗೆನೇ ಎದ್ದು ಬಂದು ನನಗೆ.
ಹಾಯ್ ಫ್ರೆಂಡ್ಸ್, ನನಗೆ ಹುಷಾರಿಲ್ಲ ಫುಲ್ಲು, ಅದಕ್ಕೆ ನೆನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಜಾಸ್ತಿ ಜ್ವರ ಬಂದು ಗಂಟ್ಲು ವಾಯ್ಸೇ ಹೋಗ್ಬಿಟ್ಟಿತ್ತು, ನನಗೆ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಜ್ವರ ಇದೆ, ಮಾತ್ರೆ ತಗೊಂಡಿದ್ದೀನಿ. ನಿನ್ನೆನೂ ಫುಲ್ ಏನು ಅಡುಗೆ ಮಾಡಲಿಲ್ಲ, ನನ್ನ ಮಗಳೇ ಅಡುಗೆ ಮಾಡಿದ್ಲು. ಆಮೇಲೆ ನನಗೆ ಆಚೆಯಿಂದ ಇಡ್ಲಿ ತಗೊಂಡು ಬಂದು ಕೊಟ್ಟರು. ಇಡ್ಲಿ ತಿಂದು ಮಾತ್ರೆ ನುಂಗಿ ಮಲ್ಕೊಂಡು ನೋಡಿ, ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಹಂಗೆ ಇದ್ದೀನಿ ನಾನು. ಎರಡು ದಿವಸ ಆಯಿತು ಸ್ನಾನ ಮಾಡಿಲ್ಲ. ಅದಕ್ಕೆ ಇವಾಗ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು. ಫುಲ್ಲು ತಲೆನೋವು, ಆಮೇಲೆ ಸಿಕ್ಕಾಪಟ್ಟೆ ಕೆಮ್ಮಲು, ವಾಯ್ಸೇ ಹೋಗ್ಬಿಟ್ಟಿತ್ತು. ನಿನ್ನೆ ಮಾತಾಡಿದ್ರೆ ಕೇಳಿಸ್ತಾನೆ ಇರಲಿಲ್ಲ. ಆಮೇಲೆ ಕೋಲ್ಡು ಆಗ್ಬಿಟ್ಟಿತ್ತು. ಇನ್ನೂ ನೋಡಿ, ಇನ್ನೂ ಜ್ವರ ಇದೆ. ಮಾತ್ರೆ ನುಂಗಿದ್ದೀನಿ, ಆಸ್ಪತ್ರೆಗೆ ಹೋಗಿ ಬಂದು ಮಾತ್ರೆ ನುಂಗಿದ್ದೀನಿ. ಇವಾಗೇ ಎದ್ದೆ ನಾನು. ನಿನ್ನೆ ಫುಲ್ಲು, ನಿನ್ನೆ ಮೊನ್ನೆ ಎರಡು ದಿವಸದಿಂದ ಪಾತ್ರೆನೇ ತೊಳೆದಿರಲಿಲ್ಲ, ಸಿಂಕು ಫುಲ್ ಆಗಿಬಿಟ್ಟಿತ್ತು. ನನ್ನ ಮಕ್ಕಳಿಗೆ ತೊಳೆಯೋಕೆ ಹೇಳಲ್ಲ ನಾನು, ಅವರು ತೊಳೆಯೋಕೆ ಹೋದರೆ ಫುಲ್ ಕಿಚನ್ ಎಲ್ಲ ನೀರು ಮಾಡಿಬಿಡ್ತಾರೆ. ಆಮೇಲೆ ತೊಳೆದು ತೊಳೆದು ಹಂಗೆ ಜೋಡಿಸ್ಬೇಕು. ಅದಕ್ಕೆ ನಾನು ಅವ್ರಿಗೆ ತೊಳೆಯೋಕೆ ಹೇಳಲ್ಲ. ಆಚೆ ತೊಳೆಯೋದಾದರೆ ನನ್ನ ಮಗಳು ತೊಳಿತಾಳೆ, ಒಳಗಡೆ ತೊಳೆಯೋದಾದರೆ ನಾನು ಯಾರ ಕೈಯಲ್ಲೂ ತೊಳ್ಸಲ್ಲ, ನಾನೇ ತೊಳಿಬೇಕು. ಅದಕ್ಕೆ ಎರಡು ದಿವಸದಿಂದ ಪಾತ್ರೆ ತೊಳೆದಿರಲಿಲ್ಲ, ಫುಲ್ಲು ತುಂಬೋಗ್ಬಿಟ್ಟಿತ್ತು ಪಾತ್ರೆ. ಸರಿ, ಸ್ವಲ್ಪ ಜ್ವರ ಕಮ್ಮಿ ಆಯಿತು ಅಂತ ಹೇಳಿ ಹೋಗಿ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದೆ. ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಜೋಡಿಸಿ, ನನ್ನ ಮಗಳೇ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ನನ್ನ ಮಗಳೇ ತಿಂಡಿ ಅನ್ನನೂ ಟೊಮೊಟೊ ಸಾರು ಮಾಡಿ ಅವಳು ಟಿಫನ್ಗೆ ಹಾಕ್ಕೊಂಡು ಎಲ್ಲ ತಿಂದು ಹೋದರು. ನಾನು ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು, ಇವಾಗ ತಿಂದೆ. ಪಾತ್ರೆ ಎಲ್ಲ ತೊಳೆದು ಸಿಕ್ಕಾಪಟ್ಟೆ ಕೆಮ್ಮಲು, ಎಷ್ಟು ಕೆಮ್ಮಲು ಅಂದರೆ ಮೊನ್ನೆ ವಾಯ್ಸ್ ಹೋಗಿತ್ತು, ಇವಾಗ ಸ್ವಲ್ಪ ಬರ್ತೈತೆ. ಅದು ಮಾತಾಡಿದ್ರೆ ಒಂಥರ ಕರ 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 ಅಂತ ಅಂತ ಇದೆ. ಆಮೇಲೆ ಅದಕ್ಕೆ ಇವಾಗ ನೋಡಿ ಪಪ್ಪಾಯ ತಿಂತಾಯಿದ್ದೀನಿ. ಪಪ್ಪಾಯ ಇತ್ತು ಮನೇಲಿ, ಸ್ವಲ್ಪ ಟೊಮೊಟೊ ಸಾರನ್ನು ತಿಂದ್ಬಿಟ್ಟು ಪಪ್ಪಾಯ ತಿನ್ನೋಣ ಅಂತ ಇವಾಗ ಕುತ್ಕೊಂಡು ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಯಾರಿಲ್ಲ ಮನೇಲಿ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ನಾನು ಒಬ್ಬಳೇ ಇವಾಗ ಪಪ್ಪಾಯ ತಿಂದು ಮಾತ್ರೆ ನುಂಗಿ ಮಲ್ಕೊಬೇಕು. ನೆನ್ನೆನೂ ನೆನ್ನೆನೂ ನಮ್ಮ ಯಜಮಾನ್ರು ಕಟ್ ಮಾಡಿಕೊಟ್ರು ಪಪ್ಪಾಯ. ಅವ್ರ ಫ್ರೆಂಡ್ ಕೊಟ್ಟಿದ್ರಂತೆ, ಅವ್ರದ್ದು ಅವ್ರ ಫ್ರೆಂಡ್ ಮನೇಲಿ ಪಪ್ಪಾಯ ಗಿಡ ಇದೆ, ಅವರು ಪಪ್ಪಾಯ ಕೊಟ್ಟು ಕಳಿಸಿದ್ರು. ಅದು ನೆನ್ನೆ ಅವರು ಕಟ್ ಮಾಡಿಕೊಟ್ರು, ಪಪ್ಪಾಯ ತಿನ್ನೋ ಜ್ವರ ಕಮ್ಮಿ ಆಗುತ್ತೆ ಅಂತ ಹೇಳಿ. ನೆನ್ನೆನೂ ಒಂದು ಅರ್ಧ ಪಪ್ಪಾಯ ತಿಂದೆ, ಇವಾಗೂ ತಿಂತಾಯಿದ್ದೀನಿ. ಯಾಕೋ ಊ ಅನ್ನ ತಿನ್ನೋಕ್ಕೋದ್ರೆ ಬೇಡ ಅಂತ ಅನಿಸ್ತೈತೆ. ನೆನ್ನೆ ಇಡ್ಲಿ ತಿಂದೆ, ಆಮೇಲೆ ಸರಿ ಅಂತ ಸಾಯಂ ಮಧ್ಯಾಹ್ನ ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ ದೋಸೆ ಮಾಡಿದೆ, ಅದನ್ನು ತಿನ್ನೋಕ್ಕಾಗಿಲ್ಲ, ನನ್ನ ಮಗಳಿಗೆ ಕೊಟ್ಟೆ. ತಿರ್ಗಾ ಸ ರಾತ್ರಿಗೆ ನಮ್ಮ ಯಜಮಾನ್ರೆ ದೋಸೆ ತೊಗೊಂಡು ಬಂದರು, ಅದೂ ಅಷ್ಟೇ ಸೆಟ್ ದೋಸೆ ತೊಗೊಂಡು ಬಂದರು. ಮೂರು ದೋಸೆ ಇತ್ತು, ಅದರಲ್ಲಿ ಒಂದು ದೋಸೆ ತಿಂದೆ ಅಷ್ಟೇ, ತಿರ್ಗಾ ತಿನ್ನೋಕ್ಕಾಗಿಲ್ಲ ನನಗೆ. ಅದಕ್ಕೆ ಇವಾಗ ಸ್ವಲ್ಪ ಅನ್ನ ತಿನ್ನೋಣ ಅಂತ ಹೋದೆ, ಟೊಮೊಟೊ ಸಾರಲ್ಲಿ ಸ್ವಲ್ಪ ಅನ್ನ ತಿಂದ್ಬಿಟ್ಟು ಆಮೇಲೆ ತಿನ್ನೋಕ್ಕಾಗಿಲ್ಲ ಸಾಕು ಅಂತೇಳಿ ಪಪ್ಪಾಯ ತಿಂತಾಯಿದ್ದೀನಿ ಇವಾಗ. ಫುಲ್ಲು ಕೆಮ್ಮಲು, ಎಷ್ಟು ಕೆಮ್ಮಲು ಅಂದರೆ ಸ್ಟಾರ್ಟ್ ಆಗಿಬಿಟ್ರೆ ತಲೆನೇ ಹಿಂಗೆ ಹಿಡ್ಕೊಂಡು ಬಿಡಬೇಕು, ಹಿಂಗೆ ಅಷ್ಟು ತನಕ ಕೆಮ್ತಾ ಇರಬೇಕು. ಇನ್ನು ಜ್ವರ ಇದೆ, ಪಪ್ಪಾಯ ತಿಂದು ಮಾತ್ರೆ ತಗೊಂಡು ಮಲ್ಕೊಳ್ಬೇಕು. ಎಷ್ಟೊಂದು ಕೆಲಸ ಇದೆ ಗೊತ್ತಾ? ಹೆಂಗೋ ಸದ್ಯ ಪಾತ್ರೆ ಕೆಲಸ ಆಯಿತು. ಪಾತ್ರೆ ಅಂತೂ ಅಡುಗೆ ಮನೆ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಪಾತ್ರೆ ಇತ್ತು. ಹೆಂಗೋ ನಿಧಾನಕ್ಕೆ ಪಾತ್ರೆ ಒಂದು ತೊಳೆದೆ. ಹಿಂದೆಗಡೆ ಕಾಯಿ ಥರ ಐತೆ, ಮುಂದೆ ಹಣ್ಣಾಗೈತೆ, ಚೆನ್ನಾಗೈತೆ, ಸಿಹಿಗೈತೆ. ತಲೆಗೆ ಸ ಚೆನ್ನಾಗಿ ಎಣ್ಣೆ ಹಾಕಿದ್ದೀನಿ, ಬಿಸಿ ಬಿಸಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಗ್ತಾಯಿಲ್ಲ, ಫುಲ್ಲು ಮಲ್ಕೊಂಡ್ರೂ ನಿದ್ದೆ ಬರ್ತಾಯಿಲ್ಲ. ಕುತ್ಕೊಂಡಿದ್ರೆ ಸ್ವಲ್ಪ ಕೆಮ್ಮಲು ಕಮ್ಮಿ, ಮಲ್ಕೊಂಡ್ಬಿಟ್ರೆ ಅಂತೂ ನಿದ್ದೆ ಮಾಡೋಕ್ಕೆ ಬಿಡ್ತಾಯಿಲ್ಲ. ಅಷ್ಟು ಕೆಮ್ಮಿ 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 ಎದ್ದು ಕೂತ್ಕೊಂಡ್ಬಿಡ್ತೀನಿ, ಅಷ್ಟು ಕೆಮ್ಮಲು ಬರ್ತೈತೆ. ಮೊನ್ನೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದೆ, ಆದರೆ ಅದು ಸರಿನೇ ಹೋಗಿಲ್ಲ. ಬಿಸಿ ಬಿಸಿ ನೀರು ಉಯ್ಕೊಂಡ್ರು ಸರಿ ಹೋಗಿಲ್ಲ, ಜ್ವರನೇ ಬಂದ್ಬಿಡ್ತು. ಇವಾಗೂ ಜ್ವರ ಇದೆ. ಜ್ವರ ಚೆಕ್ ಮಾಡೋದು ಮನೆಯಲ್ಲೇ ತಂದಿಟ್ಕೊಂಡು ಅದನ್ನ ನೋಡೋದು, ಮಾತ್ರೆ ನುಂಗೋದು, ಆ ಥರ ಮಾಡ್ತಾಯಿದ್ದೆ. ಇವಾಗ ಡಾಕ್ಟ್ರು ಕೊಟ್ಟಿರೋ ಮಾತ್ರೆನೇ ಐತೆ, ಅದೇ ನುಂಗೋದು. ಆಮೇಲೆ ನಿಮಗೆ ತೋರಿಸಿದ್ನಲ್ಲ ತುಳಸಿ ಪಾಟು, ನೋಡಿ ಆ ಯಜ್ಞ ಎಷ್ಟು ಸತಿ ಗಿಡ ಉಣಿದ್ದೀನಿ ಅಂತ ಇಲ್ಲ ನಾನು. ಎಷ್ಟು ಆಸೆ ನನಗೆ ತುಳಸಿ ಗಿಡ.
ಬೆಳೆಸೋಕ್ಕೆ. ಒಂದು ಎರಡು ಮೂರು ದಿನ ಇದ್ದರೆ ಜಾಸ್ತಿ ನಮ್ಮ ಮನೇಲಿ ತುಳಸಿ ಗಿಡ ಅಷ್ಟು ಬೇಗ ಬಂದು ಕೀಳುತ್ತದ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ತಿರ್ಗಾ ಅದನ್ನೇ ಹಂಗೆ ಉಣಿದ್ದೀನಿ, ನೋಡಬೇಕು ಬರುತ್ತೋ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬೇಜಾರು ಅಂದರೆ ಬೇಜಾರು. ಆ ಕಡೆ ತುಳಸಿ ಗಿಡ ನೋಡಿದ್ರೆ ಎಲ್ಲ ಕಿತ್ತೋಗೈತೆ. ಅಡ್ಡ ಏನು ರೊಟ್ಟಿಟ್ಟಿದ್ರು ಅದ್ರ ಮೇಲೇ ಹಾರ್ಕೊಂಡು ಬರುತ್ತೆ, ಅಷ್ಟು ಇದಾಗ್ಬಿಟ್ಟಿದ್ದಾವೆ ಆ ಗಿಡ. ಇಷ್ಟೊಂದು ಎಣ್ಣೆ ಹಾಕಿದ್ದೀನಿ ನೋಡಿ. ತಲೆ ಫುಲ್ ತಲೆ ನೋವ್ತಾ ಇತ್ತು, ಕೆಮ್ಮಿ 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 ತಲೆ ಫುಲ್ ನೋವ್ತಾ ಇತ್ತು. ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿಬಿಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ನೆನ್ಕೊಂಡ್ಮೇಲೆ ಮಧ್ಯಾಹ್ನ ಮೇಲೆ ಚೆನ್ನಾಗಿ ಬಿಸಿ ಬಿಸಿ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು. ನಿನ್ನೆ ಬೇರೆ ಜೋರಾಗಿ ಕಿರ್ಚಿ ಗಂಟ್ಲು ಬೇರೆ ನೋವ್ತೈತೆ. ನಮ್ಮ ಯಜಮಾನ್ರ ಹತ್ರ ಚೆನ್ನಾಗಿ ಜಗಳ ನಿನ್ನೆ. ಆ ಕೆಮ್ಮಿದ್ರೆ ಸಾಕು ಉರಿ ಉರಿ. ಮತ್ತು ನನಗೆ ಹುಷಾರಿಲ್ಲ, ಮಲ್ಕೊಂಡಿದ್ದೀನಿ. ಏನಾದರೂ ತಿನ್ನೋಕ್ಕೆ ಇಡ್ಲಿ ತಗೊಂಡು ಬಾ ಅಂತ ನಾನು ಹೇಳ್ದೆ. ಇಡ್ಲಿನೋ ದೋಸೆನೋ ತಗೊಂಡು ಬಾ ಅಂತ ಹೇಳ್ದೆ. ತಗೊಂಡು ಬಂದ್ರ ತಗೊಂಡು ಬಂದು ಕೊಟ್ಬಿಟ್ಟು ನಿನಗೆ ದೋಸೆ ತಂದಿದ್ದೀನಿ, ನನಗೆ ಹಿಟ್ಟು ಮಾಡಿಕೊಡು ಅಂತ ಹೇಳ್ತಾರೆ. ಯಪ್ಪ, ಎಷ್ಟು ಸಿಟ್ಟು ಬಂತು ಅಂದರೆ ಚೆನ್ನಾಗಿ ಕಿರ್ಚಾಡ್ಬಿಟ್ಟೆ. ವಾಯ್ಸೇ ಬರ್ತಾ ಇರಲಿಲ್ಲ, ಅದರಲ್ಲೂ ಚೆನ್ನಾಗಿ ಕಿರ್ಚಾಡ್ಬಿಟ್ಟೆ ನಾನು. ನಾನು ಎದ್ದು ಮುದ್ದೆ ಮಾಡಿ, ಮುದ್ದೆ ಮಾಡಿದ್ಮೇಲೆ ಅದಕ್ಕೆ ಸಾಂಬಾರು ಬೇಕು. ಬರೀ ಮುದ್ದೆ ತಿನ್ನೋಕ್ಕಾಗುತ್ತಾ? ಅದಕ್ಕೆ ಸಾಂಬಾರು ಬೇಕು. ಮುದ್ದೆ ಮಾಡಿ ಸಾಂಬಾರು, ಮುದ್ದೆ ಮಾಡಿದ್ಮೇಲೆ ಸಾಂಬಾರು ಮಾಡಬೇಕು. ಇದೆಲ್ಲ ಮಾಡಿದ್ಮೇಲೆ ಅದನ್ನು ನಾನೇ ತಿನ್ಬೋದಲ್ವಾ? ಏನಕ್ಕೆ ನಾನು ಇಡ್ಲಿ ತೊಗೊಂಡು ಬಾ, ದೋಸೆ ತೊಗೊಂಬಾ ಅಂತ ಹೇಳ್ಬೇಕು? ನನಗೆ ಹುಷಾರಿದ್ದಿದ್ರೆ ನಾನೇ ಎದ್ದು ಅಡುಗೆ ಮಾಡ್ತಾಯಿದ್ದೆ. ಆವಾಗ ಅದೇ ಅಡುಗೆ ನಾನು ಅಡುಗೆ ಮಾಡಿದ್ಮೇಲೆ ಅದೇ ಅಡುಗೆ ನಾನೇ ತಿನ್ಬೋದಲ್ವಾ? ಏನಕ್ಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಮಲ್ಕೊಂಡು ಮಲ್ಕೊಂಡು ತಗೊಂಡು ಬಾ ಅಂತ ಹೇಳ್ಬೇಕು. ತಗೊಂಡು ಬಂದು ಕೊಟ್ಬಿಟ್ಟು ನಿನಗೆ ದೋಸೆ ತಂದಿದ್ದೀನಿ, ನನಗೆ ಮುದ್ದೆ ಮಾಡಿಕೊಡು ಅಂತ ಹೇಳ್ತಾರೆ. ನನಗೆ ಎದ್ದು ಮಾಡೋ ಶಕ್ತಿ ಇದ್ದಿದ್ರೆ ನಾನೇ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ದೆ. ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು, ಚೆನ್ನಾಗಿ ಕೂಗಾಡ್ಬಿಟ್ಟೆ. ಅದರಿಂದ ಸ್ವಲ್ಪ ಜಾಸ್ತಿ ಜಾಸ್ತಿ ಗಂಟ್ಲಿದಾಯಿತು, ಅದಕ್ಕೆ ಕೆಮ್ಮೂ ಜಾಸ್ತಿ ಆಗ್ಬಿಟ್ಟೈತೆ.
ಅಳುನೇ ಬಂದ್ಬಿಡ್ತು ನನಗೆ. ಎಷ್ಟು ಹುಷಾರಿಲ್ಲ ಈ ಹೆಂಗಸ್ರುಗಳ್ಗೆ ಕಷ್ಟನೇ ಇಷ್ಟು. ನಾವು ಅದೇ ಗಂಡಸ್ರಿಗೆ ಹುಷಾರಿಲ್ಲ ಅಂದರೆ ನಾವು ಎಲ್ಲಿ ನಿಂತ್ಕೊಂಡು ಬೆ ಬೆಳಗ್ಗೆಯಿಂದ ಅವ್ರು ಹುಷಾರಾಗೋ ತನಕನೂ, ಅವ್ರೇನಾದರೂ ಒಂಚೂರು ಹುಷಾರು ತಪ್ಪಿದ್ರೆ ಅವ್ರು ಹುಷಾರಾಗೋ ತನಕನೂ ಅವ್ರಿಗೇನು ಕಷಾಯ ಮಾಡ್ಕೊ, ನಾನಂತೂ ಬೇರೆಯವ್ರದ್ದು ಬಿಡಿ, ನಾನಂತೂ ಕಷಾಯ ಮಾಡಿಕೊಡೋದು. ಆಮೇಲೆ ಒಂದೊಂದು ಅವರ್ಗೂ ಅವ್ರಿಗೆ ಕಷಾಯ ಕಷಾಯ ಮಾಡಿಬಿಡ್ತೀನಿ ನಾನು. ಧನಿಯಾ ಜೀರಿಗೆ ಏನೇನೋ ಎಲ್ಲ ಹಾಕ್ಬಿಟ್ಟು ಚಕ್ಕೆ ಎಲ್ಲ ಹಾಕಿ ಕಷಾಯ ಮಾಡಿಬಿಡ್ತೀನಿ. ಒಂದೊಂದು ಅವರ್ಗೂ ಕಷಾಯ ಕೊಡೋದು, ಬಿಸಿ ಬಿಸಿ ಮುದ್ದೆ ಮಾಡಿಕೊಡೋದು, ಅವಾಗ ಅವಾಗ ಮಾತ್ರೆ ಟೈಮಿಗೆ ಕೊಡೋದು, ಆಸ್ಪತ್ರೆ ಕರ್ಕೊಂಡೋಗಿ ತೋರಿಸೋದು, ಎಷ್ಟು ಮಾಡ್ತೀವಿ ನಾವು. ಅದೇ ನಮಗೇನಾದರೂ ಹುಷಾರಿಲ್ಲ ಅಂದರೆ ಯಾರೂ ಮಾಡೋರಿರಲ್ಲ. ನಮ್ಮನೇಲಂತೂ ಹುಷಾರಿಲ್ಲ ಅಂದ್ರೂ ನೀನು ಎದ್ದು ಮಾಡು, ನೀನು ಮಾಡು, ನನಗೆ ಮಾಡಿಕೊಡು, ನನಗೆ ಊಟ ಏನು, ನನಗೆ ಊಟ ಕೊಡು, ಇದೇ ಹೇಳ್ತಾರೆ. ನನಗಂತೂ ನಿನ್ನೆ ಸಿಕ್ಕಾಪಟ್ಟೆ ಕೋಪ ಬಂತು, ಆಗ್ತಾನೆ ಇರಲಿಲ್ಲ ಎದ್ದೊಳಕ್ಕೆ, ಮಲ್ಕೊಂಡಿದ್ದೀನಿ. ಮುದ್ದೆ ಮಾಡಿಕೊಡು ಅಂತ ಹೇಳ್ತಾರೆ. ಮುದ್ದೆ ಮಾಡಿದ್ಮೇಲೆ ಸಾಂಬಾರು ಮಾಡಬೇಕಲ್ವ. ಹಂಗೂ ಬೆಳಿಗ್ಗೆ ನನ್ನ ಮಗ ಪಾಪ ಅವನೇ ರೈಸ್ ಬಾತ್ ಮಾಡಿದ್ದ, ಅವರಿಬ್ಬರಿಗೆ ಅವನೇ ರೈಸ್ ಬಾತ್ ಮಾಡ್ಕೊಂಡು ತಿಂದಿದ್ರು. ನನಗೇನು ಕೊಟ್ಟರು, ಆದರೆ ನನ್ನ ಕೈಯಲ್ಲಿ ತಿನ್ನೋಕ್ಕಾಗಿಲ್ಲ. ಅದಕ್ಕೆ ನಾನು ಏನಾದರೂ ದೋಸೆನೋ ಇಡ್ಲಿನೋ ತೊಗೊಂಡು ಬಾ ಅಂತ ಹೇಳಿದ್ರೆ ತಂದುಬಿಟ್ಟು ನನಗೇನೆ ಎದ್ದು ಅಡುಗೆ ಮಾಡಿಕೊಡು ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದರೆ ಯ ಕೆಲವ್ರು ನೋಡ್ಕೊಳ್ತಾರೆ, ಕೆಲವ್ರಿಗೆ ಹಿಂಗೆ ಏನು ಮಾಡೋಕ್ಕಾಗಲ್ಲ. ನಮ್ಮನೇಲಿ ನನ್ನ ಮಗ ಒಂಚೂರು ಅಡುಗೆ ಮಾಡೋದು ಕಲ್ತಿರೋದಕ್ಕೆ ಏನಾದರೂ ಒಂಚೂರು ಮಾಡಿಕೊಡ್ತಾನೆ. ಇವಾಗ ನನ್ನ ಮಗಳಿಗೂ ಸ್ವಲ್ಪ ಬರುತ್ತೆ, ಅನ್ನ ಟೊಮೊಟೊ ಸಾರು ಆ ಥರ ಎಲ್ಲ ಮಾಡ್ತಾಳೆ, ಅದರಿಂದ ಸ್ವಲ್ಪ ಪರವಾಗಿಲ್ಲ. ಇಲ್ಲಾಂದರೆ ನಾನಂತೂ ನನ್ನ ಮಕ್ಕಳು ಅಡುಗೆ ಕಲಿಯೋ ತನಕ ನಾನಂತೂ ನನ್ನ ಮಕ್ಕಳು ಸಣ್ಣವರಿರುವಾಗ ಹುಷಾರಿಲ್ದಿರ ಮಲ್ಕೊಂಡ್ರೆ ನಾನು ಉಪವಾಸ, ಮಕ್ಕಳು ಉಪವಾಸ, ಆ ಥರ ಇತ್ತು. ಎಲ್ಲಿ ಮಾಡೋಕ್ಕಾಗುತ್ತೆ, ನನ್ನ ಕೈಯಲ್ಲಿ ಎದ್ದು ಮಾಡೋಕ್ಕಾಗಲ್ಲ, ಅವ್ರಿಗೆ ಮಾಡಿಕೊಡೋರಿಲ್ಲ. ಬರೀ ನಾನು ಹುಷಾರಾಗೋ ತನಕ ಊಟ ಇಲ್ಲ ಏನಿಲ್ಲ, ಸುಮ್ಮನೆ ಹೋಟ್ಲಲ್ಲಿ ಏನಾದರೂ ಇಡ್ಲಿನೋ ದೋಸೆನೋ ತಗೊಂಬಂದು ತಿಂದು ಒಂದು ಟೈಮು, ಇಲ್ಲ ಬ್ರೆಡ್ ಏನಾದರೂ ತೊಗೊಂಡು ಬಂದು ತಿಂದು ಮಲ್ಕೊಂಡು ಮಾತ್ರೆ ನುಂಗೋದು, ಮಲ್ಕೊಳ್ಳೋದಷ್ಟೆ. ಓಕೆ ಫ್ರೆಂಡ್ಸ್, ಮಾತಾಡ್ತಾ ಇದ್ರೆ ಕೆಮ್ಮಲು ಹಂಗೆ ಒತ್ತಿ ಒತ್ತಿ ಬರ್ತಾನೆ ಐತೆ. ಆ ಕೆಮ್ಮಿದಾಗ ಫುಲ್ ತಲೆ ಕುತ್ಕೊಂಡಿದ್ದೀನಿ, ಮಲ್ಕೊಬೇಕಾಗಿತ್ತು, ಕುತ್ಕೊಂಡಿದ್ದೀನಿ. ಮಲ್ಕೊಂಡ್ರೆ ಜಾಸ್ತಿ ಆಗ್ತೈತೆ ಕೆಮ್ಮಲು, ಅದಕ್ಕೆ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್.